ಈಗ ನಮ್ಮ ಮನಿ ಹಿರಿಯಾಳ ನೀನು.
ಹಾ.
ಹೌದಲ್ಲ?
ಹೌದು. ನಿನ್ನೆ ಮೂರು ಸಂಜೆನೆ ಕೊಟ್ಲ ಹಿರಿಯತನ.
ಏನ? ಹೆಂಗ?
ನಿನ್ನೆ ಮೂರು ಸಂಜೆನ ನನಗೆ ಹಿರಿಯತನ ಕೊಟ್ಟಿದ್ದಿ.
ಕೊಟ್ಟಿನೇನ?
ಹಾ.
ನೆನಪಿಟ್ಟೇನ?
ಯಾ, ಆದ್ರೂ ನೆನಪಿಡ್ದೆ ಏನ್ ಮಾಡ್ಲಿ? ಎಂತಿಂತ ಹಿರಿಯರನ್ನ ಮನಿ ನಿಪ್ಪತ್ತಿ ಹಚ್ಚಿದ್ದೇನ.
ಇದ ತಗದ ಮಾಡ್ತಾರೆ.
ಎಲ್ರ ಹಿರಿಯತನ ಕೊಟ್ಟವ್ರ ದಟ್ಟ.
ಚೇಷ್ಟ ಮಾಡಬಾರ್ದು.
ಹ್ಞೂನ್ರಿ.
ರುಕ್ಮಿಣಿ ಪ್ರೀತಿ ಉಳ್ಳವಳು, ಅತ್ಯಂತ ಭಕ್ತಿ ಉಳ್ಳವಳು, ಅತ್ಯಂತ ಪ್ರೇಮದವಳು ಎಂದು ತಿಳಿದುಕೊಂಡು ಎನ್ನ ವಾಮಭಾಗದ ತೊಡೆ ಮೇಲೆ ಕೂಡಿಸಿಕೊಂಡು.
ಹಾ. ಇವ್ರ. ಹೌದು. ಹಾ. ತೊಡಿ ಮೇಲೆ?
ಹಾ.
ಯಾವ ತೊಡಿ ಮೇಲೆ?
ಎಡದೊಡಿ. ಏನು?
ಅದಕ್ಕ ಸಣ್ಣ ಆಗೈತೆ ಅದ ಕಾಲು. ಓ, ಸಣ್ಣ ಹೆಣ್ಮಗಳಲ್ಲ ಅವ್ರ.
ಚೇಷ್ಟಾ ಮಾಡಬಾರ್ದು.
ಹ್ಞೂನ್ರಿ.
ಯಾರ ಹೆಂಡ್ರ ತೊಡಿ ಮೇಲೆ ಕುಣಿಸೋದು, ತೊಡಿ ಸಣ್ಣಕವನ?
ಯಾಮಲೆ ಬಾಳ ಕುಣಿಸಿರೋ ಚಾಪಕ ಹಾಕಾವ.
ಹೇ, ಚೇಷ್ಟಾ ಮಾಡಬಾರ್ದು. ಎಡದೊಡೆಯ ಮೇಲೆ ಕೂಡಿಸಿಕೊಂಡು ಪ್ರೀತಿಯಿಂದ ಚುಮ್ಮನವನ್ನು ಕೊಡ್ಲಿಕ್ಕಂತ ಹೋದರೆ ತನ್ನ ಸುಂದರವಾದ ಮುಖವನ್ನು ಒರೆ ಮಾಡ್ಬೇಕೇನು?
ಹಾ. ಸುಮ್ಮನ?
ಹಾ.
ಸುಮ್ಮನ ಅಂದ್ರ ನಂಗೆ ಗೊತ್ತಿಲ್ಲ ಪದ.
ಗೊತ್ತಿಲ್ಲ?
ಇಲ್ರಿ, ಅದು ನಮ್ಮ ಮನ್ಯಾಗ ಇಲ್ಲ ಸುಮ್ಮನ ಕೊಡೋದು.
ಏನಂತಿನ್ನ?
ಅದ ಏನಂತ ಕೇಳತ್ತೇನ್ರಿ?
ಮುತ್ತು ಅಂತ.
ಮುದ್ದ?
ಹಾ.
ನೀನು ಮುದ್ದು ಕೊಡ್ತಿ?
ನೋಡಿದವ್ರ ಕಣ್ಣಿಗೆ ಪರಮಾತ್ಮ ಸರಸ ಸಲ್ಲಾಪ ಆಡತನಂತ ತೋರ್ತಿರ್ಬೇಕು.
ತೋರ್ತಿರ್ಬೇಕು.
ಕೃಷ್ಣ ಮಾಡುವಂತ ಕಾರ್ಯನೇ ಬೇರೆ ನೋಡು.
ಯಾವ್ರಿ?
ಪ್ರೀತಿಯಿಂದ ಕಿವಿಯೊಳಗ ಕಿವಿ ಮಾತು ಎರಡು ಹೇಳಕಂತ ಹೋದೆ, ಎರಡು ಕಿವಿ ಮಾತುಗಳನ್ನು ಹೇಳಲಿಕ್ಕಂತ ಹೋದೆ.
ಹಾ. ಎರಡು ಮಾತಂದ್ರಲ್ಲ, ಅವು ಎರಡು ಮಾತು ಯಾವ?
ಹಾ. ಅವು ಬೇಕಾ ಈಗ?
ಮತ್ತೆ ಬೇಕು, ನನಗ್ ಗುರ್ತಾಗ್ಬೇಕಲ್ಲ.
ಎಷ್ಟೋ ಮಂದಿ ಪರಮಾತ್ಮನ ವೈರಿಗಳಿದ್ದಾರೆ ಈ ಜಗತ್ತಿನೊಳಗೆ.
ಇದ್ದಾರ.
ಈ ಜಗತ್ತಿನೊಳಗೆ ಎಷ್ಟೋ ಮಂದಿ ವೈರಿಗಳಿದ್ದಾರೆ.
ಹಾ.
ಎಲ್ಲರೂ ಸಾಯಿಲಿ ಅಂತ ಶಾಪ ಕೊಡಕ್ ಹೊಂಟಳಿಕಿ.
ಇವರು ಸಿದ್ಧರಾಗಿರು.
ಹಾ.
ಹ್ಮ್.
ಆವಾಗ ನಾನೇನ್ ಮಾಡ್ದೆ?
ತಾವ್ ಏನ್ ಮಾಡ್ರಿ?
ಕಿವಿಯೊಳಗೆ ಎರಡು ಮಾತು ಹೇಳ್ಬೇಕಂತ ಹೋದ್ನಿ. ಶಾಪ ಕೊಟ್ರ ಕೊಡುವಲ್ಲೆಕ್ಕ, ಇಬ್ಬರಿಗೆ ಮಾತ್ರ ಕೊಡ್ಲಿಕ್ಕೆ ಹೋಗ್ಬೇಡ ರುಕ್ಮಿಣಿ ಅಂತ ಹೇಳಿಕ್ಕೆ ಅಂತ ಹೋದೆ.
ಹಾ. ಇಬ್ರು ಅಂದ್ರಲ್ಲ?
ಯಾರು?
ಅವ್ರು ಯಾರು?
ಅದು ಬೇಕೇನ?
ಹಾ.
ಮೊದಲನೇದಾಗಿ ಇಂದ್ರನ ಮಗ ಜಯಂತ.
ಹಾ. ಇಂದ್ರನ ಮಗ ಜಯಂತ.
ಹಾ.